Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಅರ್ಲಿ ಮಾರ್ನಿಂಗೇ ಎದ್ದು ಇಷ್ಟು ರೆಡಿಯಾಗಿ ನಾವು ಹೋಗ್ತಾ ಇರೋದು ಜಾವಳಿ ಜಾತ್ರೆಗೆ. ಆ ಪ್ಲೇಸ್ ನೀವು ನೋಡಿದ್ದೀರಾ, ಯಾಕಂದರೆ ನಾನು ಫಸ್ಟ್ ಮದುವೆ ಆದಮೇಲೆ ಫಸ್ಟ್ ಟ್ರಿಪ್ ಅಂತ ಹೋಗಿದ್ದು ಅಲ್ಲೇ. ಜಾತ್ರೆಗೆ ಯಾರೆಲ್ಲ ಹೋಗಿದ್ವಿ, ಏನು ಎತ್ತ, ಹೇಗಿತ್ತು ಜಾತ್ರೆ, ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವ್ಲಾಗಲ್ಲಿ ಇರುತ್ತೆ. ಸೊ ಯಾರು ಮಿಸ್ ಮಾಡ್ದಲೇ ಫುಲ್ ವ್ಲಾಗು ನೋಡಿ. ಆ್ಯಂಡ್ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ವಿಂಟರ್ ಸೀಸನ್ ಆಗಿದ್ರೂ ಬಿಸಿಲಿಗೇನು ಕಮ್ಮಿ ಇಲ್ಲ. ಸೊ ಈ ಬಿಸಿಲಿಗೆ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗ್ತಿದೆ, ಹಾಗೆ ತುಂಬ ಪ್ಯಾಚಿ ಪ್ಯಾಚಿ ಆಗ್ತಿದೆ. ಇದಕ್ಕೆಲ್ಲ ನಾನು ಒಂದು ಒಳ್ಳೆ ಸೊಲ್ಯೂಷನ್ ತಂದಿದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, mamaearth ಅವರ Vitamin C Daily Glow sunscreen. Sunscreen ಅನ್ನೋದು ಒಂದು ಎಸೆನ್ಷಿಯಲ್ ಪ್ರಾಡಕ್ಟ್. ಎವ್ರಿ ಡೇ ಇದು ನಮಗೆಲ್ಲ ಬೇಕೇ ಬೇಕು. ಅದರಲ್ಲೂ ಈ mamaearth Vitamin C Daily Glow ಸನ್ಸ್ಕ್ರೀನಲ್ಲಿ key ingredients ಆಗಿ ವಿಟಮಿನ್ ಸಿ ಆ್ಯಂಡ್ ಟರ್ಮರಿಕ್ ಇದೆ. ವಿಟಮಿನ್ ಸಿ ನಮಗೆ ಸ್ಕಿನ್ ಬ್ರೈಟ್ನೆಸ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಟರ್ಮರಿಕ್ಕಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಎನ್ರಿಚ್ ಇರೋದು ಎಲ್ಲರಿಗೂ ಗೊತ್ತು. ಸೊ ಇದು ನಮ್ಮ ಸನ್ ಬರ್ನ್ನ ಹೀಲ್ ಮಾಡುತ್ತೆ, ಹಾಗೆ ನಮಗೆ ಗ್ಲೋ ಕೊಡುತ್ತೆ. ಆ್ಯಂಡ್ ಇದರಲ್ಲಿ SPF 50 and PA++++ protection ಇದೆ. ಆ್ಯಂಡ್ ನಾನು ಅಪ್ಲೈ ಮಾಡ್ತಿರೋದು ನಿಮಗೆ ನೋಡ್ತಿರ್ಬೋದು, ಎಷ್ಟು ಲೈಟ್ ವೇಟ್ ಆ್ಯಂಡ್ ಯಾವುದೇ ಥರ ವೈಟ್ ಕ್ಯಾಸ್ಟ್ ಇದು ಬಿಡಲ್ಲ. ಆ್ಯಂಡ್ ಇದು ಮೇಡ್ ಸೇಫ್ ಸರ್ಟಿಫೈಡ್ ಕೂಡ. ಹಾಗಾಗಿ ಇದು safe to use every single day ಅಂತ ಹೇಳ್ಬೋದು. ಆ್ಯಂಡ್ ನಾನು ಲೈವ್ ಆಗಿ ಅಪ್ಲೈ ಮಾಡಿ ತೋರಿಸ್ತಿರೋದ್ರಿಂದ ನೀವೇ ಡಿಫ್ರೆನ್ಸ್ ನೋಡ್ತಿರ್ಬೋದು, ಇದು ಎಷ್ಟು ಚೆನ್ನಾಗಿ ಅಬ್ಸಾರ್ಬ್ ಆಗ್ತಿದೆ ಆ್ಯಂಡ್ ಇನ್ಸ್ಟ್ಯಾಂಟ್ ಗ್ಲೋ ಕೊಡುತ್ತೆ ನಮಗೆ, ಯಾವುದೇ ಥರ ಗ್ರೀಸಿ ಫೀಲ್ ಇರಲ್ಲ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ಸಮ್ಮರ್ ಸೀಸನ್ಗೆ one of the best sunscreen ಅಂತ ಹೇಳ್ಬೋದು. ಸೊ ನನಗೆ ಈ ಥರ ಸನ್ಸ್ಕ್ರೀನ್ಗಳು ತುಂಬ ಇಷ್ಟ ಆಗುತ್ತೆ ಮ್ಯಾಟ್ಗಳಿಗಿಂತ. ನೋಡ್ತಿರ್ಬೋದು ಡಿಫ್ರೆನ್ಸ್, ಕೇವಲ ಒಂದೇ ಅಪ್ಲೈಗೆ ಹೇಗೆ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ SPF 50 PA+++ ಇರೋದ್ರಿಂದ ನಮಗೆ ಇನ್ನೂ ಲಾಂಗ್ ಲಾಸ್ಟಿಂಗ್ ಸನ್ ಪ್ರೊಟೆಕ್ಟ್ ಕೊಡುತ್ತೆ. ಸೊ ಎಲ್ಲರೂ ಕಣ್ಣು ಮುಚ್ಕೊಂಡು ಇದನ್ನ ತಗೋಬೋದು ಆ್ಯಂಡ್ ಎವ್ರಿ ಡೇ ಮಿಸ್ ಮಾಡ್ದಲೇ ಇದನ್ನ ಅಪ್ಲೈ ಮಾಡಿ. ಆ್ಯಂಡ್ ನೀವೇನಾದರೂ ಈ ಸನ್ಸ್ಕ್ರೀನ್ನ ಬೈ ಮಾಡಬೇಕು ಅಂದರೆ mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ನನ್ನ ಒಂದು ಕೂಪನ್ ಕೋಡ್ AIO2025 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಸೊ ಹೋಗಿ ಚೆಕ್ ಮಾಡಿ, ಆ ಲಿಂಕ್ ಮುಖಾಂತರ ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ 20% ಡಿಸ್ಕೌಂಟ್ ಪಡಿಬೋದು.
ಆ್ಯಂಡ್ mamaearth product ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, flipkart, Nykaa, Amazon and Purplle ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಸಿಗುತ್ತೆ. ಸೊ ಬೇಗ ಹೋಗಿ ನಿಮ್ಮ ನಿಯರ್ ಬೈ ಸ್ಟೋರಲ್ಲಿ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಬರೀ ನನಗೆ ಕಮೆಂಟ್ ಮಾಡೋದಷ್ಟೇ ಅಲ್ಲ, mamaearth ಅವರು ನಿಮ್ಮ ಒಂದು ಫೀಡ್ಬ್ಯಾಕಿಗೆ ವೆಯ್ಟ್ ಮಾಡ್ತಿರ್ತಾರೆ. ಯಾಕಂದರೆ ಅವರು ಎವ್ರಿ ಟೈಮು ಹೊಸದಾಗಿ ಇನೋವೇಟಿವ್ ಆಗಿ ರಿಸರ್ಚ್ ಮಾಡ್ತಿರೋದ್ರಿಂದ ನೀವು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಹೇಗಿತ್ತು ಅಂತ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಫೀಡ್ಬ್ಯಾಕ್ ಕೊಟ್ಟರೆ, ಇನ್ನೂ ಏನಾದರೂ ಪ್ರಾಡಕ್ಟ್ನ ಅಪ್ಗ್ರೇಡ್ ಮಾಡೋದಿದ್ರೆ ಅವರು ಅಪ್ಗ್ರೇಡ್ ಮಾಡ್ತಾರೆ. ಸೊ ನಿಮ್ಮ ಫೀಡ್ಬ್ಯಾಕ್ ಅವರಿಗೆ ತುಂಬ ಮುಖ್ಯ. ಸೊ ಬೇಗ ಹೋಗಿ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಹೇಗಿತ್ತು ಅಂತ ಫೀಡ್ಬ್ಯಾಕ್ ಕೊಡಿ. ಹಾಗೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಸೊ ಫ್ರೆಂಡ್ಸ್, ನಮ್ಮನೆಯಿಂದ ನಾನು, ನಿವಿ, ಅತ್ತೆ, ಮಾವ 4 ಜನ ಹೊರಟ್ವಿ. ಆ್ಯಕ್ಚುಲಿ ಇದೆಲ್ಲ ಪ್ಲ್ಯಾನೇ ಇರಲಿಲ್ಲ. ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ನಾವು 4 ಡೇಸ್ ಫುಲ್ಲು ರೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ್ದು ಅಂತ. ಯಾಕಂದರೆ ನಿವಿಗೂ ಎವ್ರಿ ಡೇ ಡ್ಯೂಟಿ ಮಾಡ್ತಿರ್ತಾರೆ, ಅವರೂ ಸುಸ್ತಾಗಿರ್ತಾರೆ. ಆ್ಯಂಡ್ ಮೋರೋವರ್ ಅವರು ಊರಿಗೆ ಬರ್ದಲೇ ನನ್ನಷ್ಟೇ 5 ಮಂತ್ಸೇ ಆಗೋಯ್ತು. ಹಾಗಾಗಿ ಫುಲ್ಲು ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಬಂದಿದ್ವಿ. ಬಟ್ ಅದೇನೋ ಅಂತಾರಲ್ಲ, ಅದು ದೇವರೇ ಕರ್ಸ್ಕೊಂಡಂಗೆ ನಮಗೆ ಬಂದಿದ್ದು ದಿನ ಗೊತ್ತಾಯ್ತು ಹಿಂಗೆ ಜಾತ್ರೆ ಇದೆ ಅಂತ ಅಂದ್ಬಿಟ್ಟು. ಸೊ ಮಿಸ್ ಮಾಡೋದು ಬೇಡ, ಹೋಗೋಣ ಅಂತ ಅಂದ್ಕೊಂಡು ಎಲ್ಲರೂ ಹೊರಟ್ವಿ. ಹಾಗೆ ಆನ್ the way ಎಲ್ಲ ಹಣ್ಣು ಕಾಯಿ ಎಲ್ಲ ತಗೊಳ್ಳೋಕ್ಕೆ ಹೋದ್ವಿ. ಆ್ಯಕ್ಚುಲಿ ಇಲ್ಲಿ ರೆಗ್ಯುಲರ್ ಶಾಪು, ನಮ್ಮ ಅತ್ತೆ ಮಾವ ಇಲ್ಲೇ ಯಾವಾಗಲೂ ಹೂ ಮತ್ತು ಏನೇ ಪೂಜೆ ಸಾಮಾನಿದ್ರು ತಗೊಳ್ಳೋದು. ಇವರು ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಅಂತೆ, ರಚನಾ ಅಂತ ಇವ್ರ ಹೆಸರು. ಅಂದರೆ ಮೂಡಿಗೆರೆ ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಆಪೋಸಿಟೇ ಇದೆ. ಸೊ ಖುಷಿ ಆಯಿತು ಅವ್ರನ್ನೂ ಮಾತಾಡಿಸಿ. ಹೀಗೆ ಊರು ಮನೇಲೆಲ್ಲ ನಮ್ಮ Vlogs ನೋಡ್ತಾರೆ, ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ, ಮಾತಾಡಿಸ್ತಾರೆ ಅಂದರೆ ಯಾರಿಗೂ ಖುಷಿ ಆಗಲ್ಲ ಅಲ್ವಾ? ಸೊ ನನಗೂ ತುಂಬ ಖುಷಿ ಆಯಿತು. ಅತ್ತೆ ಯಾವಾಗಾರು ಹೋದಾಗ ಅವ್ರು ಮಾತಾಡಿಸ್ತಾ ಇದ್ರಂತೆ, ಕೇಳ್ತಾ ಇದ್ರಂತೆ. ಹಾಗಾಗಿ ಅಲ್ಲೂ ಅವ್ರನ್ನ ಮಾತಾಡಿಸ್ಕೊಂಡು ನೆಕ್ಸ್ಟ್ ನಾವು ಟೆಂಪಲ್ಗೆ ಹೊರಟ್ವಿ. ಆ್ಯಕ್ಚುಲಿ ಜಾವಳಿ ಒಂದು 40 ಮಿನಿಟ್ಸ್ ಆಗ್ಬೋದು ಮೂಡಿಗೆರೆಯಿಂದ. ಇನ್ನೂ ಚೆನ್ನಾಗಿ ಹೋಗ್ತೀವಿ ಅಂದರೆ ಒಂದು 30 ಮಿನಿಟ್ಸಲ್ಲಿ ಹೋಗ್ಬೋದು. ಆ್ಯಂಡ್ ಆನ್ the way ನಾವು ಸುರೇಶ್ ಮಾವ ಮನೆಗೆ ಬಂದ್ವಿ. ಅಂದರೆ ಶಶಿಕಲಾ ಅತ್ತೆ ಸುರೇಶ್ ಮಾವ, ಅನು ಸುದಿ ಅಣ್ಣ ಅಂತೀನಲ್ಲ, ಅವ್ರ ಮನೆ ಎಲ್ಲರಿಗೂ ಗೊತ್ತಿದೆ. ಅವ್ರು ಬೆಂಗಳೂರಿಗೆ ಬಂದಾಗಲೂ ನಾನು ವ್ಲಾಗ್ ಮಾಡಿದ್ದೆ. ಸೊ ಅವರೂ ನಮ್ಮ ಜೊತೆನೇ ಹೊರಟರು. ಸೊ ನಾವು ಹಂಗೆ ವಿಸಿಟ್ ಮಾಡಿಕೊಂಡು ಒಂದು ಕಾಫಿ ಕುಟ್ಕೊಂಡು ನೆಕ್ಸ್ಟು ಅನು ಮತ್ತು ಸುದಿ ಅಣ್ಣ, ಸುರೇಶ್ ಮಾವ 3 ಜನ ಹೊರಟ್ವಿ. ಇವ್ರ ಮನೆಯಿಂದ ಜಸ್ಟ್ 1 ಕಿಲೋಮೀಟರ್ 2 ಕಿಲೋಮೀಟರ್ ಅಷ್ಟೇ, ಬರೀ ನಡ್ಕೊಂಡೇ ಹೋಗ್ಬೋದು. ಇವ್ರ ತೋಟದ ಒಳಗಡೆನೆ ದಾರಿ ಇದೆ ದೇವಸ್ಥಾನಕ್ಕೆ. ಹಾಗಾಗಿ ತುಂಬ ಹತ್ರ ಇವ್ರಿಗೆ ಮಾತ್ರ. ಬಟ್ ನಾವೆಲ್ಲ ಬೇಗನೆ ಹೋದ್ವಿ, ಯಾಕಂದರೆ ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಹೋದ್ವಿ ನಾವು. Because ಮತ್ತೆ ಅಲ್ಲಿ ತುಂಬ ಫೇಮಸ್ ಇದು ಜಾತ್ರೆ ಇರೋದ್ರಿಂದ ತುಂಬ ಕ್ರೌಡ್ ಆಗುತ್ತೆ, ಆಮೇಲೆ ಬಿಸಿಲು ಬೇರೆ ಆಗಲ್ಲ ಅಂತ ಅಂದ್ಕೊಂಡು ಬೇಗ ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಎಂಟ್ರಿ ಆದ್ವಿ. ನೋಡ್ತಿರ್ಬೋದು ನಾವು ಹೋಗುವಾಗ ಇನ್ನೂ ಫುಲ್ಲು ಖಾಲಿ ಖಾಲಿ. ಬಟ್ ನಾನು ರಿಟರ್ನ್ ಬರುವಾಗ ನಿಮಗೆ ತೋರಿಸ್ತೀನಿ ಎಷ್ಟು ಜನ ಇದ್ದರು ಅಂತ ಅಂದ್ಬಿಟ್ಟು. ಒಂದು ಕಡೆ ಬಿಸಿಲು, ಇನ್ನೊಂದು ಕಡೆ ಧೂಳು, ಇನ್ನೊಂದು ಕಡೆ ಫುಲ್ಲು ಕ್ರೌಡ್ ಜನಗಳು.
ರಿಟರ್ನ್ ಬರೋಷ್ಟ್ರಲ್ಲಿ ಸಾಕಾಗೋಯ್ತು ಮಾತ್ರ. ವೆಹಿಕಲ್ ತರೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಕ್ರೌಡ್ ಆಗಿತ್ತು. ಬಟ್ ಲಕ್ಕಿ ಏನಂದರೆ ನಾವು ಬೇಗ ಹೋಗಿದ್ವಲ್ಲ, ಹಾಗಾಗಿ ಅದೊಂದು ದೇವ್ರ ದರ್ಶನ ಎಲ್ಲದು ತುಂಬ ಚೆನ್ನಾಗಾಯಿತು. ಆ್ಯಂಡ್ ಅಲ್ಲಿ ದೇವಸ್ಥಾನದ ಹತ್ರ ಅಂತೂ ತುಂಬ ತಂಪು ಗಾಳಿ ಬರ್ತಾ ಇತ್ತು. ಹಾಗಾಗಿ ಅಲ್ಲೇನು ನಮಗೆ ಪ್ರಾಬ್ಲಮ್ ಆಗಲಿಲ್ಲ. ಆರಾಮಾಗಿ ನಾವು ಕುತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಫ್ರೆಂಡ್ಸ್, ಟೆಂಪಲ್ ಬಗ್ಗೆ ಹೇಳೋದಾದರೆ ಇದು ಮಹಾಗಣಪತಿ ದೇವಸ್ಥಾನ. ಸೊ ಹೇಮಾವತಿಯ ಉಗಮ ಸ್ಥಾನ ಇಲ್ಲೇ ಅಂತ ಹೇಳ್ಬೋದು. ತುಂಬ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದೇ ವರ್ಷಕ್ಕೆ ಅಂದರೆ ಫೆಬ್ಗೆ ನಾನು ಈ ಟೆಂಪಲ್ಗೆ ಹೋಗಿದ್ದು. ಆ ವ್ಲಾಗ್ ಇದೆ, ನೀವು ನೋಡ್ಬೋದು. ಅದರಲ್ಲಿ ಸುದಿ ಅಣ್ಣ ಫುಲ್ಲು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಹೇಗೆ ನದಿ ಹುಟ್ಟಿದ್ದು, ಇದಕ್ಕೆ ಯಾಕೆ ಈ ಹೆಸರು ಬಂತು ಅಂತ ಎಲ್ಲ ಹೇಳಿದ್ದಾರೆ. ಸೊ ನೀವು ಆ ವ್ಲಾಗಲ್ಲಿ ಬೇಕಿದ್ರೆ ಚೆಕ್ ಮಾಡಿ. ಯಾರಿಗಾದ್ರೂ ಗೊತ್ತಿಲ್ಲ ಈ ಒಂದು ಸ್ಥಳದ ಬಗ್ಗೆ ಅಂತಂದರೆ ನೀವು ಆ ವ್ಲಾಗ್ನ ನೋಡಿ, ಅದರಲ್ಲಿ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನಾನು ಬಂದಿದ್ದು ಕರೆಕ್ಟು ಒಂದು ವರ್ಷಕ್ಕೆ ದೇವರೇ ನಮ್ಮನ್ನು ಕರ್ಸ್ಕೊಂಡಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇವೆಲ್ಲ ಕೋ ಇನ್ಸಿಡೆಂಟ್ ಅಂತ. ಅದೇಗೆ ಹೋದ ವರ್ಷ ಫೆಬ್ಬಿಗೆ ಬಂದವಳು ಈ ವರ್ಷನೂ ಫೆಬ್ಬಿಗೆ, ಅದು ನಾವು ಅಂದ್ಕೊಂಡೇ ಇರಲಿಲ್ಲ ಬರಬೇಕು ಅಂತ, ಆದ್ರೂ ಬಂದಿದ್ದೀನಿ ಅಂದರೆ ಅದೊಂಥರ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಆ್ಯಂಡ್ ಇನ್ನೊಂದು, ನಾನು ಹೋದ ವರ್ಷ ಬಂದಾಗ ಕೆಲವೊಂದು ದೇವರಲ್ಲಿ ಬೇಡಿಕೆಗಳನ್ನ ಇಟ್ಟಿದ್ದೆ, ಅದೆಲ್ಲದೂ ಈಡೇರಿದೆ. ಹಾಗಾಗಿ ನಾನಂತೂ ತುಂಬ ನಂಬ್ತೀನಿ ಈ ದೇವಸ್ಥಾನದ ಮತ್ತು ಗಣಪತಿ ದೇವರನ್ನ ನಾನು ತುಂಬ ನಂಬ್ತೀನಿ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನೀವು ಯಾರಾದರೂ ಅಕ್ಕಪಕ್ಕ ಊರಿನವರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲ, ಬಟ್ ಒಮ್ಮೆ ವಿಸಿಟ್ ಮಾಡಿ. ಆ್ಯಂಡ್ ಬೇರೆ ಟೂರಿಸ್ಟ್ ಯಾರು ಬರೋರಿದ್ದರೆ ನೋಡೋರಿದ್ದರೆ ಸುತ್ತಮುತ್ತ ತುಂಬ ಟೂರಿಸ್ಟ್ ಪ್ಲೇಸ್ಗಳಿದೆ. ರಾಣಿಜರಿ ಮತ್ತು ಕೆಡಗೂರು ಎಸ್ಟೇಟ್ ಅಂತ ಈ ಥರ ಎಲ್ಲ ಇದೆ. ಸೊ ಹಾಗೆ ನೀವು ಬಂದವರು ಇಲ್ಲಿ ಒಂದು ದೇವಸ್ಥಾನದ ವಿಸಿಟ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ಹಿಸ್ಟಾರಿಕಲ್ ಪ್ಲೇಸ್ ಕೂಡ, ಸೊ ಯಾರು ಮಿಸ್ ಮಾಡಬೇಡಿ. ಒಮ್ಮೆ ಆದರೂ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿನ ವಿಶೇಷತೆ ಏನು, ಅವರು ನಿಮಗೇನಾದರೂ ಹರಕೆ ಇದ್ದರೂ ನೀವು ಅದನ್ನು ಬೇಡ್ಕೊಬೋದು, ಖಂಡಿತ ಹಾಗೆ ಆಗುತ್ತೆ. ನೆಕ್ಸ್ಟು ಟೈಮ್ ಹೋದಂಗೂ ಜನಗಳು ಜಾಸ್ತಿ ಆಗ್ತಾಯಿದ್ರು. ಹಾಗೆ ಇಲ್ಲಿ ಹೋಮ ಮಾಡ್ತಾಯಿದ್ರು ಮಹಾಗಣಪತಿ ದೇವರಿಗೆ. ಹಾಗಾಗಿ ನಾವು ಅಲ್ಲೇ ವೆಯ್ಟ್ ಮಾಡ್ತಾ ಹೋಮ ಮುಗಿಸ್ಕೊಂಡೆ ನೆಕ್ಸ್ಟು ರಿಟರ್ನ್ ಬಂದಿದ್ದು. ಆ್ಯಂಡ್ ಇಲ್ಲಿ ಉತ್ಸವ ಮೂರ್ತಿನೇ ಬೇರೆ ಇರುತ್ತೆ, ಹಾಗೆ ಅಲ್ಲಿ ಗರ್ಭಗುಡಿಯಲ್ಲಿ ಪೂಜೆ ಮಾಡುವ ಮೂರ್ತಿನೇ ಬೇರೆ ಇರುತ್ತೆ. ಸೊ ಉತ್ಸವ ಮೂರ್ತಿನ ಇಲ್ಲೇ ಹೋಮದ ಹತ್ರ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ ನೆಕ್ಸ್ಟು ಮೆರವಣಿಗೆ ಮಾಡ್ತಾರೆ. ಸೊ ಆ ಕ್ಲಿಪ್ಪಿಂಗ್ನು ನಾನು ಆ್ಯಡ್ ಮಾಡಿದ್ದೀನಿ.
ಮುಳುಗುತ್ತಾರೆ ಕಂಡ್ರೆ. ಈಗೇನ ಗೊತ್ತಿಲ್ಲ. ಅದೆಲ್ಲ ತೆಗೆದು ಅದನ್ನೇ ಹಿಡ್ಕೊಂಡು ಅವೆಲ್ಲ ಬೆಳ್ಳಿವೇನ ಅಲ್ಲ. ಛತ್ರಿ, ಕತ್ತಿ, ದೀಪ. ಮುಳುಗುವಷ್ಟು ಆತದ. ಎಲ್ಲ ಹಾಗೆ ಮಾಡಿ ಎರಡು ಜನ ಹಿಡ್ಕೊಂಡು.
ಒಂದು ಪ್ಲಾಟಿನಮ್ ರಿಂಗ್ ಕೊಡ್ಸೋ. ಇಲ್ಲಿ ಏನ್ ತಗೊಳಕ್ ಬಿಡಲ್ಲ ನೋಡು. ಬಟಾಣಿ ಚೆನ್ನಾಗಿರುತ್ತೆ. ಬೇಡ ಬೇಡ, ಬಟಾಣಿ ತಗೊಳೋಣವಾ?
ಬಟಾಣಿ ಬೇಕಾ? ಕಲರ್ ಹಾಕಿರ್ತಾರೆ ಕಣೋ. ಎಷ್ಟು?
ಸ್ವಲ್ಪ ಸಾಕು.
ಕಾಲ್ ಕೆಜಿ ಹಾಕ್ಲಾ?
ಅಯ್ಯೋ, ಅಷ್ಟು ಬೇಡ.
ಹಾ, ಇದು ಬೇಕಾ? 40 ರೂಪಾಯಿ. ಹಾ, ಮತ್ತೆ ಬೇರೆ?
ಎಷ್ಟಿದೆ ಅದು?
ಯಾವುದು? 200 ಗ್ರಾಮ್ ಇದೆ.
ಅಯ್ಯೋ, ಬೇಜಾನಾಯ್ತು.
10 ರೂಪಾಯಿ ಚೇಂಜ್ ಇದೆಯಾ ಅಣ್ಣ?
20 ಇದೆ, ಕೊಡ್ಲಾ?
ಒನ್ ಬಿಸಿಲಲ್ಲಿ ನಾವೇ ಜಾತ್ರೆ.
ಡಾಲ್ ಬೇಡ, ಗರ್ಲ್ ಬೇಕು. ನಾವು ಒಂದು ಬೇಲ್ ಹಾಕೊಂಡ್ ಬರ್ಬೇಕು.
ನಾನು ಹೇಳ್ದಂಗೆ ರಿಟರ್ನ್ ಹೋಗುವಾಗ ಅಷ್ಟು ಕ್ರೌಡು, ಆಮೇಲೆ ಅದು ಮಣ್ಣಿಂದು ನೆಲ ಆಗಿರೋದ್ರಿಂದ ಕೆಮ್ಮಣ್ಣು ಬೇರೆ, ಹೆವಿ ಧೂಳಿತ್ತು. ಸೊ ಹಾಗೆ ಹೀಗೆ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಹೊರಟ್ವಿ. ಆ್ಯಂಡ್ ಇಲ್ಲಿಗೆ ಬಂದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ನ ತೋರಿಸ್ದಲೇ ಇರೋಕ್ಕಾಗುತ್ತಾ? ಹಾಗೆ ಇನ್ನೊಂದು ಬೇಜಾರು ವಿಚಾರ ಏನು ಅಂದರೆ, ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಇದರಲ್ಲೊಂದು ಪಿಟ್ಬುಲ್ ಇತ್ತು, ಆಟಮ್ ಅಂತ ಹೆಸರು. ಅದಕ್ಕೆ ಪಾಪ ತುಂಬ ಹುಷಾರಿಲ್ಲ, ಫುಲ್ಲು ಸಣ್ಣ ಆಗಿಬಿಟ್ಟಿದ್ದ.
ಹಾಯ್ ಮಿಲಿ.
ಇದೊಳ್ಳೆ ಆಟಮ್ ಇದಕ್ಕೆ ಆಟಮೇ ಹುಷಾರಿಲ್ವಾ? ಓ, ಅದಕ್ಕೆ ಬೊಗ್ಲಿಲ್ಲ.
ತಿನ್ ತಿನ್ ಬೇಗ ಕಿತ್ಕೊಂತ.
ಅಯ್ಯೋ, ಹೊಟ್ಟೆ ಎಲ್ಲ ಇದಾಗ್ಬಿಟ್ಟಿತ್ತಲ್ಲ.
ತಿನ್ ಊಟ ಮಾಡು, ಊಟ ಮಾಡು ಬೇಗ.
ಆ್ಯಂಡ್ ಫ್ರೆಂಡ್ಸ್, ಇದು ಕಾಫಿದು ಯಾರು ನೋಡಿಲ್ಲ ಸೀಡ್ಸ್, ಅದಕ್ಕೇ ಅವರಿಗೆಲ್ಲ ಗೊತ್ತಾಗಲಿ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಇದು ಬೇಳೆ ಥರ ಮಾಡಿದಾರಲ್ಲ ಕಾಫಿ ಸೀಡ್ಸು, ಇದು ಅರೇಬಿಕಾ ಮತ್ತು ರೋಬಸ್ಟಾ ಅಂತ ಎರಡು ಥರ ಇದೆ. ಸೊ ಇದು ನೀವು ಗ್ರೀನ್ ಕಲರ್ ನೋಡಿದ್ವಲ್ಲ, ಅದನ್ನು ಚೆರಿ ಅಂತ ಅಂತಾರೆ. ಆ್ಯಂಡ್ ನೆಕ್ಸ್ಟು ಅದನ್ನು ಪಲ್ಪ್ ಎಲ್ಲ ತೆಗೆದ್ಬಿಟ್ಟು ಈ ಥರ ಒಂದು ಬೀನ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಇನ್ನೂ ತುಂಬ ಇದೆ ಇದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ. ಒಂದು ಸರಿ ನಾನು ಸುದಿ ಅಣ್ಣನ ಹತ್ರ ಎಲ್ಲ ಎಕ್ಸ್ಪ್ಲೈನ್ ಮಾಡಿಸ್ತೀನಿ. ಈ ಬೀನ್ಸ್ಗಳನ್ನೇ ರೋಸ್ಟ್ ಮಾಡಿಬಿಟ್ಟು ಪೌಡರ್ ಮಾಡಿ ನಮಗೆ ನ್ಯಾಚುರಲ್ ಕಾಫಿ ಪೌಡರ್ ಕೊಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಫಿಲ್ಟರ್ ಕಾಫಿಗಳು ಜಾಸ್ತಿ, ಯಾರು ನಮ್ಮ ಥರ ಲಿವಿಸ್ಟ ಅದು ಇದು ಕುಡಿಯೋದೇ ಇಲ್ಲ, ಅವೆಲ್ಲ ತುಂಬ ಹೀಟು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಫಿಲ್ಟರ್ ಕಾಫಿ ಕುಡಿದ್ಬಿಟ್ರೆ ಫಿದಾ ಆಗಿಬಿಡ್ತೀವಿ. ಆ್ಯಂಡ್ ಎಲ್ಲ ಪೌಡರ್ಸ್ಗಳು ಹೋಮ್ ಮೇಡ್ಡೇ, ಅವ್ರವ್ರದ್ದೇ ತೋಟದಲ್ಲಿ ಬೆಳೆದಿರೋ ಒಂದು ಕಾಫಿ ಬೀನಿಂದ ಮಾಡಿಸ್ಕೊತಾರೆ. ಆ್ಯಂಡ್ ಸುರೇಶ್ ಮಾವನು ನಮ್ಮ ಜೊತೆನೇ ರಿಟರ್ನ್ ಬಂದರು. ಹಾಗೆ ಎಲ್ಲ ಮುಂದೆ ಕುತ್ಕೊಂಡು ಕಾಫಿ ಕುಡ್ದು ಆಮೇಲೆ ಅರ್ಶಿನ ಕುಂಕುಮ ತಗೊಂಡು ನಾವು ಇನ್ನೊಂದು ಮನೆಗೆ ಹೋದ್ವಿ. ಯಾವ ಮನೆ ಅಂತ ನಾನು ನಿಮಗೆ ಒಂದಿವೆ ಹೇಳ್ತೀನಿ.
ಸೀರೆ ಏನು ಬೇಡ ಶಶಿಕಾ. ಬ್ಲೌಸು 900 ರೂಪಾಯಿ ಮಾಡ್ಯಾನ, ಹಂಗಾಗಿ ಎಲ್ಲೂ ಸೀರೆ ಕಾಣ್ತಾ ಇಲ್ಲ.
ಸೀರೆ ಯಾಕಂದ್ರೆ ಹೊಲಿಗೆ.
ಆರ್ಡಿನರಿ ಬ್ಲೌಸ್ 900 ರೂಪಾಯಿ ಬುಟಿಕಲ್ಲಿ. ಹೌದಾ?
ಆ್ಯಂಡ್ ಫ್ರೆಂಡ್ಸ್, ಇದ್ದಿ ಎಲ್ಲರಿಗೂ ಟಾಟಾ ಮಾಡಿ ನೆಕ್ಸ್ಟ್ ನಾವು ಹೋಗಿದ್ದು ಚಂದ್ರಾವತಿ ಆಂಟಿ ಮನೆ. ಸೊ ಇವರು ನಮ್ಮ ಅತ್ತೆ ಕೊಲೀಗ್ ಆ್ಯಂಡ್ ಫ್ರೆಂಡ್. ನಾನು ಲಾಸ್ಟ್ ಟೈಮ್ ಬಂದಾಗಲೂ ಬರೀ ಒಂದು ಚಿಕ್ಕ ಕ್ಲಿಪ್ಪಿಂಗಲ್ಲಿ ತೋರಿಸ್ತಿದ್ದೆ. ಆ್ಯಂಡ್ ಅವ್ರ ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ಸೊ ಇವಾಗ ಆಲ್ರೆಡಿ ಒಂದು 70% ಕಂಪ್ಲೀಟ್ ಆಗಿದೆ ಮನೆ ಕನ್ಸ್ಟ್ರಕ್ಷನ್ನು. ಇನ್ನೂ ಸ್ವಲ್ಪ ಇಂಟೀರಿಯರ್ ಅದು ಇದು ಅಂತೆಲ್ಲ ಉಳಿದಿದೆ. ಮನೆ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಅವರು ಕರೆದಿದ್ರು. ಹಾಗೆ ಮತ್ತು ನೆಕ್ಸ್ಟ್ ಅವ್ರದ್ದು ಮನೆ ಗೃಹ ಪ್ರವೇಶಕ್ಕೆ ನಾನು ಬರೋಕ್ಕಾಗಲ್ಲ, ಅಷ್ಟರಲ್ಲಿ ಒಂದು ಪಾಪು ಇರುತ್ತೆ, ನೀನು ಬರೋಕ್ಕಾಗಲ್ಲ ಅಂತ ಅಂದ್ಕೊಂಡು ಇವಾಗಲೇ ನನಗೆ ಅರ್ಶಿನ ಕುಂಕುಮ ಬಳೆ ತಾಂಬೂಲ ಎಲ್ಲ ಕೊಟ್ಟರು. ಇವರು ಒಂಥರ ಫ್ಯಾಮಿಲಿ ಥರನೇ ನಮಗೆ, ಅಷ್ಟೇ ಇಷ್ಟಪಡ್ತಾರೆ.
ತುಂಬ ಪ್ರೀತಿ ಮಾಡ್ತಾರೆ, ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಈ ಸರಿ ಆ ಚಂದ್ರಾವತಿ ಆಂಟಿ ಜೊತೆ ಅವರ ಅಮ್ಮನೂ ಇದ್ದರು ಮತ್ತು ಮಗಳು ಇದ್ದರು. ಅವರೇ ವಿಡಿಯೋ ಮಾಡಿದ, ಹಾಗಾಗಿ ಅವ್ರನ್ನ ತೋರ್ಸೋಕ್ಕಾಗಿಲ್ಲ. ಆ್ಯಂಡ್ ನಾನು ಎಷ್ಟು ದಪ್ಪ ಆಗಿದ್ದೀನಿ ಅಂತ ಈ ವಿಡಿಯೋ ನೋಡುವಾಗಲೇ ಗೊತ್ತಾಗಿದ್ದು. ಆ್ಯಂಡ್ ಇನ್ನೊಂದೇನೆಂದರೆ, ಇವಾಗೆಲ್ಲ ಹೊಟ್ಟೆ ಕಾಣಿಸ್ತಾ ಇದೆಯಲ್ಲ, ನಾನು ಯಾವುದೇ ಒಂದು ಟೈಟ್ ಬಟ್ಟೆಗಳನ್ನ ಹಾಕ್ತಾ ಇಲ್ಲ. ಎಲ್ಲ XL XXL ತೊಗೊಂಡು, ಅಂದರೆ ಲೂಸ್ ಇರಬೇಕು ಫಿಟ್ ಅನ್ನೋ ಥರ ಹಾಕ್ಕೊತಿದ್ದೀನಿ. ಸೊ ಅದರಿಂದ ಒಂದು ಅರ್ಧ ಸ್ವಲ್ಪ ದಪ್ಪ ಕಾಣಿಸ್ತಾ ಇದ್ದೀನಿ ನಾನು. ಆ್ಯಂಡ್ ಅದೇ ನೆಕ್ಸ್ಟ್ ಕಮೆಂಟ್ಗಳು ಬರುತ್ತೆ, ಅದಕ್ಕೆ ನಾನೇ ಮುಂಚೆ ಹೇಳಿಬಿಟ್ಟೆ. ಸೊ ಕೆಲವೊಬ್ಬರು ಮಡ್ಲಕ್ಕಿ ಹಾಕ್ಬಾರ್ದು ಅಂತಾರೆ, ಕೆಲವೊಂದು ಕಡೆ ಮಡ್ಲಕ್ಕಿ ಹಾಕ್ತಾರೆ. ಸೊ ಅವ್ರು ಪ್ರೀತಿಯಿಂದ ಹಾಕುವಾಗ ಬೇಡ ಅನ್ನೋಕ್ಕೆ ಆಗಲ್ಲ. ಹಾಗಾಗಿ ನಾನು ಯಾರೇನೇ ಕೊಟ್ರು, ಅಂದರೆ ಅರ್ಶಿನ ಕುಂಕುಮ ಮಡ್ಲಕ್ಕಿ ಏನೇ ಹಾಕಿದ್ರು ನಾನು ಖುಷಿಯಿಂದಲೇ ಇಸ್ಕೊತೀನಿ. ಸೊ ನೆಕ್ಸ್ಟು ಮೇ ಬಿ ನಮ್ಮ ಪುಟಾಣಿ ಇರುತ್ತೆ ಅನಿಸುತ್ತೆ ಕೈಯಲ್ಲಿ. ಸೊ ಬಂದಾಗ ನಾನು ಚಂದ್ರಾವತಿ ಆಂಟಿ ಮನೆ, ಇನ್ನೇನು ಹೊಸ ಹೊಸ ಮನೆಗೆ ಹೋಗಿರ್ತಾರೆ, ಶಿಫ್ಟ್ ಆಗಿರ್ತಾರೆ, ಆವಾಗ ನಾನು ಒಂದು ಹೋಮ್ ಟೂರ್ ಮಾಡ್ತೀನಿ. ಸೊ ಮನೆಯಂತೂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನನಗೆ ನಿಜ ಒಂದು 7 ಮಂತ್ಸ್ 8 ಮಂತ್ಸ್ ಇದ್ದಂಗೆ ಏನಾರು ಇದ್ದರೆ ನಿಜ ನಾನು ಹೋಗ್ತಾ ಇದ್ದೆ. ಯಾಕಂದರೆ ನಾನು ಅವರು ಫೌಂಡೇಶನ್ ಹಾಕೋದ್ರಿಂದಲೂ ನೋಡ್ತಾ ಇದ್ದೀನಿ ಮನೆದು. ಸೊ ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಅದೇ ಪಾಪು ಕರ್ಕೊಂಡು ಮನೆಗೆ ಬಂದು ಹೋಮ್ ಟೂರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ನೀವೇ ನೋಡಿದ್ರಲ್ಲ, ಏನೋ ಅಂದ್ಕೊಂಡಂದರೆ ಅನ್ಎಕ್ಸ್ಪೆಕ್ಟ್ ಆಗಿ ದೇವಸ್ಥಾನ ಹೋದ್ವಿ, ಅಲ್ಲಿಂದ ಚಂದ್ರಾವತಿ ಆಂಟಿ ಮನೆಗೆ ಹೋದ್ವಿ, ಮತ್ತು ಜಾವಳಿ ಮನೆಗೆ ಹೋದ್ವಿ. ಹೀಗೆ ನಮ್ಮ ಒಂದು ಡೇ ಫುಲ್ಫಿಲ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಈವ್ನಿಂಗೆ ಇನ್ನೊಂದು ಕಡೆ ಹೋಗಿದ್ದೀವಿ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching and love you all.